Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ತುಳಸಿ ಹಬ್ಬ ಆ್ಯಂಡ್ ಮಂಗಳವಾರ. ಯಾರೆಲ್ಲ ಸಿಂಪಲಾಗಿ ಪೂಜೆ ಮಾಡ್ತೀವಿ ಅನ್ನೋರು ಇವತ್ತು ಮಾಡ್ತಾರೆ. ಪೂಜೆ ಏನಾದರೂ ಅಂದರೆ ವಿವಾಹ ಅಂದರೆ ತುಳಸಿನ ಅಂದರೆ ಮದುವೆ ಮಾಡೋದು, ವಿಷ್ಣುಗೂ ತುಳಸಿಗೆ ಮದುವೆ ಮಾಡ್ತಾರೆ ಸಾಂಪ್ರದಾಯಿಕವಾಗಿ ಮನೆ ಕಡೆಯಿಂದ ಬಂದಿರೋರು ಬುಧವಾರ ಬೆಳಗಿನ ಜಾವ ಮಾಡ್ತಾರೆ. ನಾನು ಆ ಥರ ಏನೂ ಮಾಡಲ್ಲ, ಮಾಮೂಲಿ ಪೂಜೆ ಮಾಡೋದ್ರಿಂದ ಮಂಗಳವಾರ ಮಾಡೋದು ಇನ್ನೂ ಒಳ್ಳೇದಲ್ವ ಅಂತ ನಾನು ಮಂಗಳವಾರನೇ ಆಲ್ಮೋಸ್ಟ್ ಎಲ್ಲ ಮಂಗಳವಾರನೇ ಮಾಡ್ತಾರೆ. ಆ್ಯಂಡ್ ನಿಮ್ಮ ಜೊತೆ ಇವತ್ತು ತುಂಬ ಒಂದು ಬೇಜಾರಾದ ವಿಷಯನ ಶೇರ್ ಮಾಡ್ಕೋಬೇಕು. ನನಗಂತೂ ಸಾಕಷ್ಟು ಅಂದರೆ ಈ ವಿಡಿಯೋ ಮಾಡುವಾಗಲೂ ನನಗೆ ಅಷ್ಟೊಂದು ಮನ್ಸಿಗೆ ತುಂಬ ಮನ್ಸಿಗೆ ತುಂಬ ಅಂತ ಅಷ್ಟು ಬೇಜಾರಾಗೋಗಿದೆ ನನಗೆ. ಆ್ಯಂಡ್ ದೇವ್ರ ಮನೆ ಅಂತೂ ಅಲಂಕಾರ ಎಲ್ಲ ಮುಗಿಸಿದ್ದಾಯಿತು. ಆ್ಯಂಡ್ ಪೂಜೆಗೂ ಎಲ್ಲ ರೆಡಿ ಮಾಡಿ ಈಗ ಆಲ್ಮೋಸ್ಟ್ ಪೂಜೆನೂ ಆಗಿದೆ. ನಾನು ಇದ್ರ ವೀಡಿಯೋಸ್ಗಳನ್ನೇ ತಕ್ಕೊಂಡಿಲ್ಲ, ಯಾಕೆ ಅಂತ ನಾನು ನಿಮಗೆ ಮುಂಚೆ ಹೇ ಮುಂದೆ ಹೇಳ್ತೀನಿ. ಸೊ ಈ ರೀಸನಿಂದ ನಾನು ಆಲ್ಮೋಸ್ಟು ಟೆನ್ ಡೇಸ್ ಒಂದು ಒಂದು ತುಂಬ ದಿವಸದಿಂದ ಮಾಡೋಕ್ಕೆ ಆಗಿಲ್ಲ ನನಗೆ. ತೋರಿಸ್ತೀನಿ ನಿಮಗೆ ರೀಸನ್ನು. ಆ್ಯಂಡ್ ನೀವೆಲ್ಲ ಹಬ್ಬನ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಬನ್ನಿ, ನಮ್ಮನೆ ತುಳಸಿ ಹಬ್ಬದ ದಿನ ನಾನು ಈ ಥರ ತುಳಸಿ ಗಿಡನ ಒಳಗಡೆ ಇಟ್ಟು ಈ ಥರ ಅದಕ್ಕೆ ಸುಣ್ಣ, ಅಂದರೆ ಇವತ್ತು ಹಬ್ಬ ಅಲ್ವಾ, ಅಂದರೆ ಮದುವೆ, ತುಳಸಿಯ ಮದುವೆ ಇರೋದ್ರಿಂದ ಸುಣ್ಣ ಬಣ್ಣ ಹೊಡೆದು ತುಳಸಿ ಕಟ್ಟೆನ ಒಳಗಡೆ ಇಟ್ಟು ನಾನು ಈ ಥರ ಪೂಜೆ ಮಾಡಿದ್ದೆ. ತುಳಸಿ ಕಟ್ಟೆಗೆ ಬೆಟ್ಟದ ನೆಲ್ಲಿಕಾಯಿಂದ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಸೊ ಹಾಗಾಗಿ ಅಷ್ಟದಳ ಪದ್ಮಾವತಿ ರಂಗೋಲಿ ಹಾಕಿ ಒಬ್ಬಟ್ಟು ಮಾಡಿ ಹಬ್ಬದ ಅಡುಗೆನೇ ಮಾಡಿದ್ದೆ ನಾನು ಇವತ್ತು. ಯಾಕಂದರೆ ದೀಪಾವಳಿ ದಿನ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು, ಅವತ್ತು ಯಾವುದೇ ಥರ ಅಡುಗೆನೂ ಮಾಡಿರಲಿಲ್ಲ. ನನಗೆ ತುಂಬ ಪುನಿಗೂ ನನಗೂ ತುಂಬ ಮನಸ್ಸಿಗೆ ಬೇಜಾರಾಗಿತ್ತು ದೀಪಾವಳಿ ಕೊನೆ ದಿನ ಶನಿವಾರ. ಸೊ ಹಾಗಾಗಿ ಆವತ್ತಿನ ಬೇಜಾರನ್ನ ಇವತ್ತು ಫುಲ್ಫಿಲ್ ಮಾಡೋಣ ಅಂತ ಅಂದ್ಕೊಂಡು ರೀಪ್ಲೇಸ್ ಮಾಡೋಣ ಅಂದ್ಕೊಂಡು ನಾನು ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇವತ್ತು ಅದಕ್ಕಿಂತ ಅಂದರೆ ಡಬ್ಬಲ್ ಡಬ್ಬಲ್ ನೋವಾಗೋಯಿತು. ಯಾಕಂದರೆ ನನಗೆ ನನಗೆ ನೋವಾದರೂ ನಾನು ತಡ್ಕೊಂಬಿಡ್ತೀನಿ, ನನ್ನ ಮಕ್ಕಳಿಗೆ ನನ್ನ ಗಂಡನಿಗೆ ನೋವಾದರೆ ನನಗೆ ತಡೆಯೋ ಶಕ್ತಿ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಹಬ್ಬ ಮಾಡಿ ಒಂದು ಹತ್ತು ನಿಮಿಷ ಕೂಡ ಆಗಿರಲಿಲ್ಲ, ಇನ್ನು ಕುಂಕುಮ ಕೊಡ್ತಾಯಿದ್ದೆ, ಅಷ್ಟರೊಳಗೆ ಒಂದು ತೊಂದರೆ ಆಯಿತು. ಏನಪ್ಪ ತೊಂದರೆ ಅಂದರೆ, ನಮ್ಮ ಡಿಂಪನ ಬಿದ್ದು, ಅಂದರೆ ನತೀಕ್ಷ ಡಿಂಪನ ಇಬ್ಬರು ಆಟ ಆಡ್ತಾಯಿದ್ರು. ಆ ಟೈಮಲ್ಲಿ ನತೀಕ್ಷನ ಸೇವ್ ಮಾಡೋಕ್ಕೋಗಿ ಸಿಂಪಲಾಗಿ ಬಿದ್ದು ಡಿಂಪನಂದು ಒಂದು ಹಲ್ಲೆ ಮುರಿದೋಯ್ತು. ಎಷ್ಟು ಬ್ಲಡ್ ಹೋಯ್ತು ಅಂದರೆ ನನಗೆ ನಿಜ ನೋಡೋಕ್ಕೆ ಬೇಜಾರಾಗೋಗಿತ್ತು. ಅದಾದಮೇಲೆ ನನಗೆ ಒಂದು ಹಾಫ್ ಆನ್ ಅವರ್ ಅವಳು ಆಸ್ಪತ್ರೆಯಿಂದ ಬರೋ ತನಕ ನಂಗೆ ಕೈ ಕಾಲೇ ನಡುಗ್ತಾಯಿತ್ತು ಅಂತ ಲಿಟ್ರಲಿ ಹೇಳಬೇಕು ಅಂತಂದರೆ, ನಾನು ಆ ಟೈಮಲ್ಲಿ ನನ್ನ ಸಮಾಧಾನ ಮಾಡಿದ್ದು ಅಂದರೆ, ನನ್ನ ಚಿಕ್ಕ ಮಕ್ಕಳು ಒಂದು ಲೋಟ ನೀರು ತಂದು, ಸಾರಿ ಬಾಟ್ಲಿನ ನೀರು ತಂದು, ಅಮ್ಮ ನೀನು ಕುಡಿ ನೀನು ಕುಡಿ ಅಂತ ಎಷ್ಟು ಸಮಾಧಾನ ಮಾಡ್ತಿದ್ಲು ಅಂದರೆ ನಿಜವಾಗ್ಲೂ ಅದಕ್ಕೆ ಅನ್ಸೋದು ಹೆಣ್ಮಕ್ಳು ಹೆಣ್ಮಕ್ಳೇ, ಎಷ್ಟೇ ಅದಕ್ಕಿನ್ನ ಏನು ಗೊತ್ತಿಲ್ಲ, ಒಂದು ವರ್ಷ ಹತ್ತು ತಿಂಗಳು ಮಗು, ಅದು ಎಷ್ಟು ಚೆನ್ನಾಗಿ ನನ್ನ ಸಮಾಧಾನ ಮಾಡ್ತು ಅಂದರೆ ಅಷ್ಟು ಸಮಾಧಾನ ಮಾಡ್ತು. ಆ್ಯಂಡ್ ಅದಾದಮೇಲೆ ಫೋನ್ ಕಾಲ್ ಬಂತು, ಏನು ಗಮ್ಸ್ಗೇನು ತೊಂದರೆ ಇಲ್ಲ, ಬರೀ ಒಂದೇ ಒಂದು ಹಲ್ಲು ಬಂದಿದೆ, ಏನೂ ತೊಂದರೆ ಇಲ್ಲ ಅಂತ. ಅದಾದಮೇಲೆ ನನಗೆ ಸಮಾಧಾನ ಅನ್ನಿಸ್ತು.
ಆ್ಯಂಡ್ ಇದೇ ಥರ ಲಾಸ್ಟ್ ಇಯರ್ ಇದೇ ಸ ಟೈಮಲ್ಲಿ ನನಗೆ ಲಾಸ್ಟ್ ಇಯರು ಕೈಗೆ ಏಟಾಗ್ಬಿಟ್ಟಿತ್ತು. ಮಿಕ್ಸಿ ಆನ್ ಮಾಡಿ ಡಿಂಪನ ಅಕಸ್ಮಾತ್ತಾಗಿದ್ದು ಅದು ಆಲ್ಮೋಸ್ಟ್ ಹತ್ತು ಸ್ಟಿಚ್ ಆಗೋಗಿತ್ತು. ಇದೇ ಹಬ್ಬದ ದಿನ ನನಗೆ ಆ ಎರಡು ಇನ್ಸಿಡೆಂಟ್ ನನಗೆ ಇನ್ನೂ ಮರೆಯೋಕ್ಕೆ ಆಗಿಲ್ಲ, ಅಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ಅದು ಯಾಕಾಯಿತು ಏನಕ್ಕಾಯಿತು, ಸೇಮ್ ಇದೇ ಎರಡು ವರ್ಷದಿಂದ ಆಗಿತ್ತು ನನಗೆ. ಸಖತ್ತು ಬೇಜಾರಾಗೋಯಿತು. ಸೊ ಇದರಿಂದಾಗಿ ನನಗೆ ವ್ಲಾಗ್ ಮಾಡೋ ಮನಸ್ಥಿತಿ ಇಲ್ಲ. ಹೆಂಗಾಗ್ಬಿಟ್ಟಿತ್ತು ಅಂದರೆ ಎಲ್ಲದಕ್ಕೂ ಚಿಕ್ಕ ಪುಟ್ಟದಕ್ಕೂ ಟೆನ್ಷನ್ ಆಗೋದು, ಗಾಬರಿ ಆಗೋದು, ಭಯ ಆಗೋದು, ಕೋಪ ಬರೋದು, ಈ ಥರ ಆಗಿಬಿಟ್ಟಿತ್ತು. ಯಾಕಂದರೆ ಮನೇಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಈ ಥರ ಅವಘಡ ಆದಾಗ ಮನೆಯಲ್ಲಿ ಎಲ್ಲರ ಮೈಂಡು ಡಿಸ್ಟರ್ಬ್ ಆಗೋದು ಕಾಮನ್. ಇದೇ ಥರ ನಮ್ಮಿಬ್ಬರ ಮನಸ್ಥಿತಿನೂ ಆಗಿತ್ತು. ಯಾಕಂದರೆ ಒಂದು ಭಯ ಅನ್ನೋದು ಬಂದ್ಬಿಟ್ಟಿತ್ತು. ಬಟ್ ಇವಾಗ ನಾವು ಸ್ಟ್ರಾಂಗಾಗಿ ಇಲ್ಲ, ಏನೇ ಆದರೂ ಒಂದು ಸ್ಟ್ರಾಂಗ್ ಡಿಸಿಷನ್ ತೊಗೊಂಡಿದ್ದೀವಿ, ಇಲ್ಲ ಇದನ್ನು ಸರಿ ಮಾಡಲೇಬೇಕು ಅಂತ. ಆ್ಯಂಡ್ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಸರಿ ಮಾಡ್ಕೊಂಡಿದ್ದೀವಿ ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನೀವೆಲ್ಲ ಹಬ್ಬನ ಹೇಗೆ ಮಾಡಿದ್ರಿ ಹೇಳಿ. ಇವಾಗಲೂ ನನಗೆ ಅವಳನ್ನ ನೆನೆಸ್ಕೋತಾ ಇದ್ದರೆ ಸಖತ್ತು ಶಿವರಿಂಗ್ ಅನಿಸುತ್ತೆ, ಅಷ್ಟು ಭಯ ಆಗಿಬಿಟ್ಟಿತ್ತು ನನಗೆ ಅವತ್ತಿನ ದಿನ. ಆ್ಯಂಡ್ ನೋಡಿ ಅವಳಿಗೆ ತೋರಿಸ್ತೀನಿ ನಾನಿಲ್ಲಿ ಹಲ್ಲಿ ಏನಾಗಿದೆ, ಯಾವ್ದು ಕಟ್ಟಾಗಿದೆ ಅಂತ.
ಅಲ್ಲಿ ಬಿಡು, ಅಲ್ಲಿ ತೋರ್ಸು ನಿಂದು, ಅಲ್ಲಿ ತೋರ್ಸಮ್ಮ ಚಿನಿ, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು ಬೇಗ, ಸರಿಯಾಗಿ ತೋರ್ಸು,
ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವ್ಲಾಗಲ್ಲಿ. ಸೊ ಇದರಿಂದಾಗಿ ನಾನು ಯಾವುದೇ ಥರ ವ್ಲಾಗ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ.
ಸರಿಯಾಗಿ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ನಾನು.
ಏನಾಯ್ತು?
Take care, bye.
ಹಾಂ,
ನಂಗೇನು ಗೊತ್ತು?
ನೀನು ಏನು ಮಾಡ್ಕೊಂಡೆ ನಿನ್ನೆ? ನೀನು ಏನು ಮಾಡ್ಕೊಂಡೆ? ಅಲ್ಲಿ ತೋರ್ಸು.
ಗೊತ್ತಿಲ್ಲ.
ಒಂದಲ್ಲೂ ಮುರಿದೋಯ್ತಾ? ಹೆಂಗ್ ಮುರಿದೋಯ್ತು? ಎಲ್ಲಿ ಬಿದ್ದೆ?